ಸದ್ಯದ ಪರಿಸ್ಥಿತಿಯಲ್ಲಿ ಸೆನ್ಸಿಟಿವ್ ಆಗಿರುವ ಮ್ಯಾಟರ್ ಅಂದರೆ ಅದು ಸೌಜನ್ಯ ಪ್ರಕರಣ. ಸೌಜನ್ಯದ ಅನ್ಯಾಯದ ಬಗ್ಗೆ ಕುರಿತು ಜನಗಳಿಗೆ ಸೂಕ್ತ ಮಾಹಿತಿ ನೀಡಿದ ಸಮೀರ್ಗೆ ಬಂತ ಆಪತ್ತು. ಕನ್ನಡ ಯೂಟ್ಯೂಬ್ನಲ್ಲಿ ಒಂದು ಅದ್ಭುತ ಮಾಹಿತಿ ಕೊಟ್ಟ ಎಂದರೆ ತಪ್ಪಾಗದು. ಸಮೀರ್ ಅವರು ಹೇಳಿರುವ ಮಾಹಿತಿ ಎಷ್ಟರ ಮಟ್ಟಿಗೆ ಸತ್ಯ ಇದೆ ಎಂಬುದು ಕರ್ನಾಟಕ ಜನತೆಗೆ ತಿಳಿದಿದೆ. ಆದರೆ ಕೆಲ ಬೆರಳೆಣಿಕೆಯಷ್ಟು ಮಂದಿಗೆ ಉರಿತಾ ಇದೆ. ಯಾಕೆ? ಯಾಕೆಂದರೆ ಫ್ಯಾಕ್ಟ್ ನಂಬರ್ 1, ಇವರು ಬೇರೆ ಜಾತಿಯವರು, ಹಿಂದೂ ಧರ್ಮಕ್ಕೆ ಕಳಂಕ, ದೇವರಿಗೆ ಅನ್ಯಾಯ, ಐತಿಹಾಸಿಕ ತಾಣಕ್ಕೆ ಕಪ್ಪು ಚುಕ್ಕಿ. ಇಷ್ಟೆಲ್ಲ ಟೀಕೆಗಳು ಸಹ ನಮಗೆ ಕಾಣುತ್ತಾ ಇದೆ. ಈಗ ಇವರು ಯಾವ ಜಾತಿ ಅನ್ನೋದು ನಮಗೆ ಮುಖ್ಯನಾ ಅಥವಾ ಸತ್ಯದ ಅರಿವು ಮುಖ್ಯನಾ? ದೇವರಿಗೆ, ಅಲ್ಲಿನ ಸ್ಥಳಕ್ಕೆ ಯಾವುದೇ ಟೀಕೆ ಮಾಡುತ್ತಿಲ್ಲ. ನಮ್ಮ ಆಕ್ರೋಶ ಅಲ್ಲಿನ ಅನ್ಯಾಯದ ಕುರಿತು. ಅಲ್ಲಿನ ಅಧಿಕಾರಿಗಳಿಂದ ಸಾಮಾನ್ಯರಿಗೆ ಆಗಿರುವ ಅನ್ಯಾಯದ ಕುರಿತು ಕೂಲಂಕಷವಾಗಿ ಬಿಚ್ಚಿಟ್ಟಿರುವುದು. ಇದನ್ನು ವಿಡಿಯೋ ಮಾಡಿ ಹಾಕೋಕ್ಕೂ ದಮ್ ಬೇಕು. ಕೆಲ ಕಿಡಿಗೇಡಿಗಳಿಂದ ಈಗಾಗಲೇ ಬೆದರಿಕೆ ಕರೆಗಳು ಬಂದಿದ್ದಾವೆ. ಇವರ ಮನೆಯ ಅಡ್ರೆಸ್ ಜೊತೆಗೆ ಪ್ರೈವೇಟ್ ನಂಬರ್ ಕೂಡ ಸ್ಪ್ರೆಡ್ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಒಂದು ಹೆಣ್ಣಿನ ಅನ್ಯಾಯದ ಕುರಿತು ಮಾತನಾಡುವುದರ ಬದಲಾಗಿ ಸಮೀರ್ ಅವರ ತಪ್ಪಿನ ಹುಡುಕಾಟದಲ್ಲಿ ಇದ್ದೀರಾ. ನ್ಯೂಸ್ ಚಾನೆಲ್ಗಳು ಸಹ ಇದರ ಬಗ್ಗೆ ಧ್ವನಿ ಮಾಡಿಲ್ಲ. ಈ ಒಬ್ಬ ಯೂಟ್ಯೂಬ್ನ ವ್ಯಕ್ತಿ ಅಷ್ಟೆಲ್ಲ ಸೋರ್ಸ್ ಕಲೆಕ್ಟ್ ಮಾಡಿ ಅಳಿ ಅಳಿಯಾಗಿ ತಿಳಿಸಿದ್ದಾರೆ. ಅದರ ಬಗ್ಗೆ ಹೆಮ್ಮೆ ಪಡುವುದರ ಬದಲಾಗಿ ಅವನ ವಿರುದ್ಧ ಕಿಡಿಕಾರುತ್ತಾ ಇದ್ದೀರಾ ಅಲ್ವಾ? ನಿಮ್ಮ ಕೆಟ್ಟ ಮನಸ್ಥಿತಿಯ ಬಗ್ಗೆ ಏನು ಹೇಳಲಿ? ಸಮೀರ್ ಅವರ ವಿಡಿಯೋ ನೋಡಿ ಒಂದು ಅರ್ಥ ಆಗಿದ್ದು ಏನು ಅಂದರೆ, ಸತ್ಯದ ನ್ಯಾಯ ದೇವತೆಗೆ ಕಣ್ಣು ಕಟ್ಟಿದ್ದಾರೆ, ಬರೀ ಬಟ್ಟೆಯಿಂದಲ್ಲ. ಒಂದು ಹಣದ ವ್ಯಾಮೋಹದಿಂದ. ಇಂದು ಕಾನೂನು ಹಲ್ಲು ಕಿತ್ತ ಹಾವಿನ ರೀತಿಯಂತಿದೆ. Moral of the story, Sameer ತಪ್ಪಿಲ್ಲ. ಇವರು ಏನು ಮಾಡಿದಾರೋ ತಪ್ಪು ನನಗಂತೂ ಅರ್ಥ ಆಗ್ತಿಲ್ಲ. ಬಟ್ ಬೆಂಗಳೂರು ಪೊಲೀಸ್ ಸ್ಟೇಷನಿಂದ ನೋಟಿಸ್ ಬಂದಿದೆ. ಇದು ನಮ್ಮ ಕಾನೂನು ಸುವ್ಯವಸ್ಥೆಯ ನಿಯಮ. ಸೂಪರ್. ಸೌಜನ್ಯನಿಗೆ ನ್ಯಾಯನೂ ದೊರೆಯುವುದಿಲ್ಲ. ಕಾರಣ ಸಾಕ್ಷಿಗಳು ಹಣದ ಕಂತೆಯಲ್ಲಿ ಶವ ಸಂಸ್ಕಾರ ಮಾಡಿದ್ದಾರೆ. ಇನ್ನು ಮುಂದೆ ಆದರೂ ಜನರೇ ಎಚ್ಚೆತ್ತುಕೊಳ್ಳಿ. ಸರಿಯಾದ ರಾಜಕೀಯ ವ್ಯವಸ್ಥೆಯನ್ನು ಭದ್ರಗೊಳಿಸೋಣ. ಪೊಲೀಸ್ ಇಲಾಖೆ, ಕಾನೂನು ಇಲಾಖೆ, ರಾಜಕೀಯ ವ್ಯವಸ್ಥೆ ಸರಿ ಇದ್ದರೆ ದೇಶದ ಅಭಿವೃದ್ಧಿ ಸಾಧ್ಯ.
ಇಲ್ಲವಾದರೆ ಇದ್ದವರು ಇಲ್ಲದವರನ್ನು ಅನ್ಯಾಯದ ಸುಳಿಯಲ್ಲಿ ಸಿಕ್ಕಿಸಿ ನರಕ ನೋಡುವಂತೆ ಮಾಡುತ್ತಾರೆ. ಎಚ್ಚರಿಕೆ. Justice for Soujanya, hands off to Sameer Bhai. ಧನ್ಯವಾದಗಳು.